ದೀಪ್ ಅಂತ ಯಣ್ಣಂಗೂರು, ನಾನು ಚಮಕೋಟೆ ಹೋಬಳಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಒಂಬತ್ತು ಐವತ್ತೇಳಕ್ಕೆ ಇಪ್ಪತ್ತ ಐದನೇ ತಾರೀಕು ಇಪ್ಪತ್ತ ಇಪ್ಪತ್ತ ಎಂಟನೇ ತಾರೀಕು ಫೋನ್ ಮಾಡಿ ಒಬ್ಬ ಕಿಡಿಗೇಡಿ, ಅವನು ಕಿಡಿಗೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಅವನ್ನ. ನನಗೆ ಫೋನ್ ಮಾಡಿ ಐವತ್ ಒಂಬತ್ತು ಐವತ್ತೇಳು ನಿಮಿಷಕ್ಕೆ ನನ್ನ ಅವಾಚ್ಯ ಶಬ್ದಗಳಿಂದ ಬೈದು, ನೀನು ಏನನ ಕೆ ಡಿ ಬಿ ಪರ ಹೋದ್ರೆ ನಿನ್ ತಲೆ ಇರಲ್ಲ ಅಂತ ಹೇಳಿದಾನೆ. ನಿನ್ ತಲೆ ಎತ್ತಿ ನಾನು ಪೊಲೀಸ್ ಸ್ಟೇಷನ್ಗೆ ಬರ್ತೀನಿ, ನೀನ್ ತಗೊಂಬರ್ತೀನಿ, ಎಲ್ಲಿ ರೋಡಲ್ಲಿ ಓಡಾಡಿದ್ರೆ ಅಲ್ಲಿ ಹೊಡಿತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅವನು. ಅವನಿಗೆ ಅವನ ಹಿಂದೆ ಯಾರಿದ್ದಾರೆ ಅವರು ಆಚೆಗೆ ಬರ್ಬೇಕು. ಅವನು ಯಾರು ಏಳು ಜನ ಯಾರನ್ನ ನಾನು ಮಾಡ್ತೀನಿ ಅಂತ ಹೇಳಿದ್ದಾನೆ, ಅವ್ರ ಹೆಸರು ಹೇಳ್ಬೇಕು. ಈಗೂ ನಾನು ನಿನ್ನೆ ಕಂಪ್ಲೇಂಟ್ ಮಾಡಿದ್ದೀನಿ, ಈಗೂ ಎಫ್ ಐ ಆರ್ ಆಗಿದೆ, ಅವನ ಮೇಲೆ ಕ್ರಮ ತಗೊಂಡಿಲ್ಲ, ಅವನು ಬಂಧಿಸಿಲ್ಲ. ಅವನು ಇಮಿಡಿಯೇಟ್ಲಿ ಬಂಧಿಸ್ಬೇಕು. ನನ್ನ ತಲೆ ಎತ್ತೀನಿ ಅಂತ ಪ್ರಾಣ ಪ್ರಾಣ ತೆಗಿತೀನಿ ಅಂತ ಹೇಳಿದ್ದಾನೆ. ಕೆ ಡಿ ಬಿ ಪರ ಹೋದ್ರೆ ನಿನಗೆ ಕಲ್ಲಲ್ಲಿ ಹೊಡೆದು, ನಾನು ರೋಡಲ್ಲಿ ಸಿಕ್ಕಿದ್ರೇನೆ ಕಲ್ಲಲ್ಲಿ ಹೊಡೆದು ನೀನ್ ಸಾಯಿಸ್ತೀನಿ ಅಂತ ಹೇಳಿದ್ದಾನೆ. ಅವನ ಮೇಲೆ ಕ್ರಮ ತಗೊಬೇಕು. ಅದೇ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ, ಅವ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾನೆ. ಅವರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಮೀನಿರೋರು ಯಾರಿದ್ದಾರೆ ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರು ಪ ವಿರುದ್ಧ ಇದ್ದಾರೆ ಅವರು ಕೆಂಪೇಗೌಡ ಅಂತ. ನಮ್ಗೆ ಕೆಂಪೇಗೌಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡು ಕಣ್ಣಿದ್ದಾಗೆ. ನಮ್ಮ ಬೆಂಗಳೂರಿನ ಬೆಳೆಸಿರೋರು ಕೆಂಪೇಗೌಡ, ಅವ್ರ ಬಗ್ಗೆ ಮಾತಾಡ್ತಾನೆ ಅವನು, ಅವನಿಗೆ ಎಷ್ಟಿರ್ಬೇಕು. ಹಾಗೆ ಬಾಬಾ ಸಾಹೇಬ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾನೆ, ಅವನ್ಗೆ ಎಷ್ಟಿರ್ಬೇಕು. ಅವನ್ನ ಕೂಡಲೇ ಬಂಧಿಸ್ಬೇಕು, ಅವನ್ ಬಂಧಿಸಿ ಅವನ್ ಕ್ರಮ ತಗೊಬೇಕು. ಪೊಲೀಸ್ ಇಲಾಖೆ ಈಗ ನನಗೆ ನ್ಯಾಯ ಕೊಡಿಸ್ಬೇಕು ಹೇಳ್ತೀನಿ.
ಇರುವಂಥ ವ್ಯಕ್ತಿ ಹೆಸರೇನು ಸರ್?
ಕಾಲ್ ರೆಕಾರ್ಡ್ ಅಲ್ಲಿ ಮಾತಾಡಿರ್ತ ವ್ಯಕ್ತಿ ಹೆಸರು ಗಿರೀಶ್ ಅಂತ, ಅವನ್ ತಾದೂರು. ಅವನು ಮೂಲತಃ ರೈತ ರೈತ ಇರ್ಬೋದು. ಈಗ ರಿಯಲ್ ಎಸ್ಟೇಟ್ ಮಾಫಿಯಾ ಅವ್ರಿಗೆ ಜಮೀನ್ ಮಾರಾಕಿ ಅವನು ಈಗ ರಿಯಲ್ ಎಸ್ಟೇಟ್ ಮಾಫಿಯಾ ಅವ್ರಿಗೆ ಜಮೀನ್ ಮಾರಕ್ಕಾಗುತ್ತೆ. ನಿರುದ್ಯೋಗಿ ಉದ್ಯೋಗ ಬರ್ತಾ ಇದೆ ಈಗ ನಮ್ಮ ತಾಲೂಕಲ್ಲಿ, ಹೋಬ್ಳಿಯಲ್ಲಿ, ಚಮಕೋಟೆ ಹೋಬ್ಳಿಯಲ್ಲಿ ನಿರುದ್ಯೋಗಿ ಉದ್ಯೋಗ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ. ನಾವೇನ್ ಹೇಳ್ತಾ ಇರೋದಂದ್ರೆ ಎಲ್ಲಾ ತಗೊಂಡು ನೀರಾವರಿ ಜಮೀನು, ಅದ್ರಲ್ಲಿ ನೀರಾವರಿ ಜಮೀನ್ ಬಿಟ್ಟು ಮಾಡಿ ಅಂತ ಹೇಳ್ತಾ ಇದೀವಿ. ನಾವಿನ್ನೇನು ನಾವೇನು ಕರ್ಕೊಂಬಂದು ನೀನ್ ಕೊಡಪ್ಪ ಕೊಡಪ್ಪ ಅಂತ ನಾವು ಕೇಳ್ತಾ ಇಲ್ಲ. ನಾವು ಎಲ್ಲಾರ್ನು ಅದೇ ನಮ್ಮ ಜನಸಾಮಾನ್ಯ, ನಮ್ಮ ತಾಲೂಕು ಎಮ್ ಎಲ್ ಎನ್ ಬೈದಿದ್ದಾರೆ, ಮಾಜಿ ಶಾಸಕನ್ ಬೈದಿದ್ದಾನೆ, ಆಮೇಲೆ ನಮ್ಮ ದೇಶದ ಪ್ರಧಾನಿ ದೇಶದ ಪ್ರಧಾನಿನ್ ಬೈದಿದ್ದಾನೆ. ಹಾಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಜಿಲ್ಲಾ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅವ್ರು ಎಂತ ಗಣ್ಯ ವ್ಯಕ್ತಿ, ಅಂತವ್ರನ್ನ ಬೈದಿದ್ದಾನೆ. ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಉಸ್ತುವಾರಿ ಸಚಿವರು ಎಂ ಸಿ ಸುಧಾಕರ್ ಸಾಹೇಬ್ರನ್ನ ಬೈದಿದ್ದಾನೆ. ಎಂ ಸಿ ಸುಧಾಕರ್ ಸಾಹೇಬ್ರು ಒಂದು ನಮ್ಮ ಜಿಲ್ಲೆಗೆ ಏನ್ ಗೊತ್ತಾ, ಒಂದು ಅಡಿಪಾಯ ಇದ್ದ ಹಾಗೆ.
ಏನೇ ಕೆಲಸ ಆಗ್ಬೇಕಾದ್ರೂ ಒಂದು ಅಡಿಪಾಯ ಇದ್ದಾಗೆ. ಹಾಗೆ ಮಾಜಿ ಪಾಪ ಮಾಜಿ ಶಾಸಕರು ಅವ್ರಿಗೆ ವಯಸ್ಸಾಗಿ ಮನೆಯಲ್ಲಿದ್ದಾರೆ, ಅವ್ರು ನಮ್ಮ ತಂದೆ ಸಮಾನ, ನಾನು ಅವ್ರ ಮೊಮ್ಮಗ ಇದ್ದಂಗೆ. ಅವ್ರನ್ನ ಯಾವ ತರ ನಡ್ಕೊಂಡಿದ್ದಾರೆ, ಯಾವ ತರ ಮಾತಾಡಿದಾನೆ ಅವ್ನು ಗೊತ್ತಾ, ಯಾವ ತರ ಮಾತಾಡಿದಾನೆ, ಆ ತರ ಮಾತಾಡಬಾರ್ದು ಯಾರನ್ನೇ ಆಗ್ಲಿ. ನಮ್ಮ ತಾಲೂಕು ಎಮ್ ಎಲ್ ಎ ಅವ್ರು ಯಾವುದೇ ರಾಜಕೀಯ ರಾಜಕೀಯದಲ್ಲಿ ಇರ್ಬೋದು, ಯಾವುದ್ರಲ್ಲೇ ಇರ್ಬೋದು, ಅವ್ರ ಪರವಾಗಿ ಏನ್ ಗೊತ್ತಾ, ಅವರು ಜಮಕೋಟೆ ಹೋಬ್ಳಿ ಅಭಿವೃದ್ಧಿಗೆ ಬಂದಿದ್ದಾರೆ. ಯಾವ್ದು ಸರ್ಕಾರ ಮಾಡ್ತಾ ಇದೆ, ಯಾವ್ದು ನಮ್ಗೆ ಒಂದು ನಿರುದ್ಯೋಗಿ ಉದ್ಯೋಗ ಸಿಗ್ತಾ ಇದೆ. ಬಡ ಮಕ್ಳು ಎಲ್ಲಿಗೆ ಹೋಗ್ತಾರೆ? ನೀನ್ ಎರಡ್ ಕೋಟಿಗೆ ಮಾರಿದೆಯಾ ನೀನು ಜಮೀನು, ನೀನ್ ತಗೊಂಡು ಎಲ್ಲೋ ಸೈಟ್ ಮಾಡ್ತೀಯ, ಇನ್ನೊಂದ್ ಮಾಡ್ತೀಯ, ನೀನ್ ನೀನ್ ಉದ್ಧಾರ ಆಗೋದ್ ನೋಡ್ತೀಯ. ಬಡ ಮಕ್ಳು ಎಲ್ಲಿ ಹೋಗ್ಬೇಕು? ನಿರುದ್ಯೋಗಿ ಉದ್ಯೋಗಗಳು ಎಲ್ಲಿ ಹೋಗ್ಬೇಕು? ಎಲ್ಲಿ ಹೋಗ್ಬೇಕು ಹೇಳು ನೀನು. ಅವ್ರೇ ನಾನ್ ಕಾಲ್ ದೂರವಾಣಿ ಕರೆ ಮಾಡಿರೋದಲ್ಲ, ಅವರೇ ಮಾಡಿ ಆರು ಜನ ಎತ್ತೀನಿ, ಆಮೇಲೆ ಇನ್ನ ಸೇರಿಸಿ ಎಂಟು ಜನ ಎತ್ತೀನಿ ಅಂತ ಹೇಳ್ದ. ಆಮೇಲೆ ನೆಕ್ಸ್ಟ್ ಕೆ ಡಿ ಬಿ ಪರವಾಗಿರೋರ್ನೆಲ್ಲ ಮುಗಿಸ್ತೀನಿ.
ಸರ್, ಈಗ ಡ್ರೈವ್ ತಂದಿದ್ದೀರಿ ಅಪೇ
ಎಲ್ಲ ಇದೆ. ನೀವು ತಗೊಂಡು ಎಲ್ಲಾರು ಮಾಧ್ಯಮದವರು ತಗೊಂಡು ಮಾಹಿತಿ ಕೊಡಿ ಜನಕ್ಕೆ, ಯಾರೇನ್ ಮಾತಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಿದಾನೆ ಅವನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೀಳ್ ಮಟ್ಟವಾಗಿ ಮಾತಾಡಿದಾನೆ. ನಮ್ಗೆ ಸಂವಿಧಾನ ಶಿಲ್ಪಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವು ಸಂ ವಿಧಾನಸೌಧಕ್ಕೆ ಹೋಗ್ಬೇಕಾದ್ರೆ ಅವ್ರದ್ದು ಫೋಟೋ ಇರುತ್ತೆ, ಅವ್ರು ಮಕ್ಕೊಂಡು ಹೋಗ್ತಾರೆ. ಏನಕ್ಕೆ? ನಾಲ್ಕು ಜನಕ್ಕೆ ನ್ಯಾಯ ಕೊಡ್ಸಕ್ಕೆ.
ಸರ್, ಈಗ ಗಿರೀಶ್ ಅನ್ನೋ
ಅಂದ್ರೆ ಎಲ್ಲಾರ್ಗು ಸೇರ್ಸಿ ಧಮಕಿ ಆಗಿದ್ದಾನೆ.
ಇದು ನಿಮ್ಮ ವೈಯಕ್ತಿಕ ಅಂತೂ ಅಲ್ಲ,
ನನ್ಗೊಬ್ಬನ್ಗೆ ಅಲ್ಲ, ವೈಯಕ್ತಿಕ ಅಂತಲ್ಲ, ನನ್ಗೊಬ್ಬನ್ಗೆ ಅಲ್ಲ, ಇಡೀ ನಮ್ಮ ಜಮಕೋಟೆ ಹೋಬ್ಳಿಯಲ್ಲಿ ಯಾರ್ಯಾರು ಕೆ ಡಿ ಬಿ ಪರ ಬರ್ತಾ ಇದಾರೆ ಅವ್ರಿಗೆಲ್ಲ ಧಮಕಿ ಹಾಕಿದ್ದಾನೆ ಅವನು.
ಅವ್ರಿಗೂ ನಿಮ್ಗೆ
ಅವನು ಏನ್ ಗೊತ್ತಾ, ಈಗ ಸರಿಯಾಗಿ ತೋಟನೂ ಮಾಡಲ್ಲ ಅವನು. ಅವನು ಹೋಗಿ ಬೆಂಗಳೂರಲ್ಲಿ ಅಂಗಡಿ ಹಾಕೊಂಡು ಏನೋ ಬಿಸ್ನೆಸ್ ಮಾಡ್ತಾ ಇದ್ದಾನೆ. ಮೂಲತಃ ತೋಟನೂ ಸರಿಯಾಗಿ ಮಾಡಲ್ಲ ಅವನು, ಮೂಲತಃ ಸರಿಯಾಗಿ ರೈತಾನೇ ಅಲ್ಲ ಅವನು. ಮಾತಾಡಿದ್ದಾನೆ.
ವೈಯಕ್ತಿಕ ದ್ವೇಷ ಏನಾದರೂ ಇತ್ತ ನಿಮ್ಗೂ?
ವೈಯಕ್ತಿಕ ದ್ವೇಷ ಏನೂ ಇಲ್ಲ ಸರ್, ನನಗೂ ಅವನಿಗೆ ವೈಯಕ್ತಿಕ ದ್ವೇಷ ಏನೂ ಇಲ್ಲ. ನಾನ್ ಪಾಡಕ್ ನಾನು ಏನ್ ಗೊತ್ತಾ ಸರ್, ನಾನು ಊಟ ಮಾಡಿ ನನ್ ಪಾಡಕ್ ನಾನು ಒಂಬತ್ತೈವತ್ತರಲ್ಲಿ ಏನ್ ಮಾಡ್ತಾರೆ ಸರ್, ಊಟ ಮಾಡಿ ಮಲ್ಗೋ ಟೈಮು, ಮಲ್ಗೋ ಟೈಮಲ್ಲಿ ಫೋನ್ ಮಾಡಿ ಅವ್ರಿಗೆ ಕೈಯಲ್ಲಿ ಅವ್ರ ಹಿಂದೆ ಯಾರಿದ್ದಾರೆ ಗೊತ್ತಿಲ್ಲ ಸರ್, ಅವ್ರ ಆಚೆಗೆ ಬರ್ಬೇಕು ಫಸ್ಟು, ಅವ್ರ ಆಚೆಗೆ ಬರ್ಬೇಕು. ಎಲ್ಲ ರೈತ ಸಂಘಟನೆ ಬೈದಿದ್ದಾನೆ ಅವನು, ಯಾರ ರೈತ ಸಂಘಟನೆ ಬೈದಿದ್ದಾನೆ. ಪಾಪ ಇಲ್ಲಿ ಪುಣ್ಯಾತ್ಮರು ತಾಲೂಕ್ ಆಫೀಸ್ ಹತ್ರ ಬಂದು ಪ್ರತಿಭಟನೆ ಮಾಡಿದ್ರಲ್ಲ, ಪುಣ್ಯಾತ್ಮರು ಪ್ರತಿಭಟನೆ ಮಾಡಿದ್ರಲ್ಲ, ರಾಜ್ಯ ಕಾರ್ಯದರ್ಶಿ ಪಾಪ ಅವರು ಎಲ್ಲಾರನ್ನೂ ಸೇರಿಸಿ ನಾವು ಉಗ್ರ ಹೋರಾಟ ಮಾಡ್ತೀವಿ, ನಕ್ಸಲೇಟ್ ತರ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ. ನಕ್ಸಲೇಟ್ ತರ ಏನು ಏನು ನಮ್ಮ ಜಮಕೋಟೆ ಹೋಬಳಿನ ನಕ್ಸಲೇಟ್ ಮಾಡ್ಬೇಕಂತಿದಾರ ಯಾರೋ ವ್ಯಕ್ತಿ ಸರ್, ಪ್ರಸ್ತಾವನೆ ಬೇಡ, ಅವ್ರ ವ್ಯಕ್ತಿ ನಿಮ್ಮ ಹೆಸರು ಗೊತ್ತಿರುತ್ತೆ, ಪ್ರಸ್ತಾವನೆ ಬೇಡ.
ಯಾರು ಆ ವ್ಯಕ್ತಿ? ಯಾರು ಸರ್ ಆ ಥರ ನೀವು?
ಅದು ಗಣ್ಯ ವ್ಯಕ್ತಿ ಪಾಪ ಕೋಡಹಳ್ಳಿ ಚಂದ್ರಶೇಖರ್ ಬಣ, ಕೋಡಹಳ್ಳಿ ಚಂದ್ರಶೇಖರ್ ಬಣ ಅವರು ಮಾತಾಡ್ತಾರೆ ನಕ್ಸಲೇಟ್ ಮಾಡ್ತೀವಿ ಜಮಕೋಟೆ ಹೋಬ್ಳಿ ಹಳ್ಳಿಗಳಲ್ಲಿ ಬೆಂಕಿ ಇಕ್ಕಕ್ ಮಾಡಿದ್ಯಾ ನೀನು? ಹಳ್ಳಿಗಳಲ್ಲಿ ಏನೋ ಬೆಂಕಿ ಇಡಕ್ ಮಾಡ್ತಾ ಇದೀಯಾ? ನಾವ್ ಅಣ್ತಮ್ಮಂದ್ರ ತರ ಇದ್ವಿ ಎಲ್ಲ ಊರಲ್ಲಿ. ಇಲ್ಲಿ ಎಲ್ಲಾ ಜಾತಿ ವರ್ಗದವ್ರು ಇದ್ದಾರೆ ಪಾಪ, ಎಲ್ಲಾ ನಮ್ಮ ಅಣ್ತಮ್ಮಂದ್ರೆ ಇವ್ರು, ಎಲ್ಲಾ ಜಾತಿ ವರ್ಗದವ್ರು ಇದ್ದಾರೆ.
ಸರ್, ಈಗ ಗಿರೀಶ್ ಅನ್ನೋ ವ್ಯಕ್ತಿ ನಿಮಗೆ ಥ್ರೆಟ್ ಕಾಲ್ ಮಾಡಿ ಈ ಥರ ನಿಮ್ಮನ್ನ ಪ್ರಾಣ ಬೆದರಿಕೆ ಹಾಕಿದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಅದು ಎಫ್ ಐ ಆರ್ ಆಗಿದೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಸರ್, ಹೌದು ಸರ್.
ಪೊಲೀಸರು ಇದ್ರ ಬಗ್ಗೆ ಏನು ಕ್ರಮ ತಗೊಂಡ್ರು
ಸರ್, ಪೊಲೀಸು ಇನ್ನ ಕ್ರಮ ತಗೊಂಡಿಲ್ಲ. ಪೇಪರಲ್ಲೂ ಕೊಟ್ಟಿದೆ, ಎಲ್ಲಾ ಕೊಟ್ಟಿ ಈ ಇದ್ರಲ್ಲಿ ಏನ್ ಗೊತ್ತಾ, ಇದ್ರಲ್ಲಿ ಎಫ್ ಐ ಆರ್ ಅಲ್ಲಿ ಕೊಟ್ಟಿದ್ ಪೇಪರ್ ಮಾತ್ರ ಕೊಟ್ಟಿದ್ದಾರೆ ಅಷ್ಟೇ. ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ ಅವರು. ಏನ್ ಗೊತ್ತಾ, ಈಗೂ ಕ್ರಮ ತಗೊಂಡಿಲ್ಲ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಆಗಿದೆ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಇಪ್ಪತ್ನಾಲ್ಕು ಗಂಟೆ ಟೈಮ್ ಒಂದ್ ಎರಡು ಅವರ್ ಕಡಿಮೆ ಆಗಿರ್ಬೋದು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಸರ್ ನಾನು. ನನ್ಗೇನ್ ಗೊತ್ತಾ, ತುಂಬಾ ನೋವಾಗಿದೆ.
ಸರ್? ಈ ಆಗ ಈಗ ಆದ್ರೂ ಪೊಲೀಸರು ಅವ್ರಿಗೆ ಯಾವುದೇ ರೀತಿ ಕ್ರಮ ತಗೊಂಡು.
ಹೋರಾಟ ನಿಲ್ಲೋದಿಲ್ಲ, ಇಷ್ಟಿಗೆ ಬೀಳಲ್ಲ, ಉಗ್ರ ಹೋರಾಟ ಮಾಡ್ತೀವಿ. ಯಾರ್ಯಾರು ಹಿಂದೆ ಇದಾರೆ ಅವ್ರ ಹಿಂದೆ ಅವ್ರು ಬರ್ಬೇಕು ಆಚೆಗೆ, ಅವ್ರು ಆಚೆ ಬರ್ಬೇಕು ಫಸ್ಟ್. ಆಚೆ ಬಂದು ಅವ್ರನ್ನು ಅರೆಸ್ಟ್ ಮಾಡ್ಬೇಕು, ಅವ್ರನ್ನು ಅವ್ರ ಮೇಲೂ ಕ್ರಮ ತಗೊಬೇಕು, ಅವ್ರ ಮೇಲೂ ಕ್ರಮ ತಗೊಬೇಕು ಸರ್. ಇಲ್ಲಿ ಪಾಪ ಈಗ ಏನೇ ತಗೊಬೇಕಾದ್ರೂ ನಾವು ಒಂದ್ ಪರ್ಮಿಷನ್ ತಗೊಬೇಕು, ಒಂದ್ ಮೈಕು ತಗೊಬೇಕು, ಇನ್ನೊಂದಕ್ಕೂ ತಗೊಬೇಕು. ನೀನು ಸಾರ್ವಜನಿಕರ ಅಡ್ಡ ಹಾಕೊಂಡು ಪ್ರತಿಭಟನೆ ಮಾಡೋ ಇದು ಇದು ಏನಿತ್ತು ನಿಮ್ಗೆ? ತಾಲೂಕ್ ಆಫೀಸ್ ಹತ್ರ ತಾಲೂಕ್ ಆಫೀಸ್ ಹತ್ರ ಬಂದು ನೀನ್ ನಕ್ಸಲೇಟ್ ಮಾಡ್ತೀನಿ, ನಕ್ಸಲೇಟ್ ತರ ಮಾ ಆಗ್ಬೇಕು ನಾವು ಅಂದ್ರೆ ಏನು ಅದ್ರ ಅರ್ಥ ಏನು? ಹೋಬ್ಳಿನೇನ್ ಬೆಂಕಿ ಇಡಕ್ ಮಾಡ್ತಾ ಇದೀಯ ನೀನು? ಹೋಬ್ಳಿನ ಅಭಿವೃದ್ಧಿ ಮಾಡಕ್ ಆಗ್ತಾ ಇಲ್ವಾ? ಅಭಿವೃದ್ಧಿ ಮಾಡಕ್ಕೆ ಇಷ್ಟ ದಿನ ನೀನು ಈಗ ಇದ್ ಬಂತು, ಯೂನಿವರ್ಸಿಟಿ ಬಂತು, ಅದನ್ನ ಯೂನಿವರ್ಸಿಟಿ ಬಂದಿದ್ರನ್ನ ಅದ್ರಿಗೆ ಹೋಗಿ ಪ್ರತಿಭಟನೆ ಮಾಡಿ ಅದ್ರಿಗೆ ಅಡ್ಡ ಇಕ್ತೆ. ಆಮೇಲೆ ಅಲ್ಲಿ ಯಾವ್ದೋ ಒಂದು ನಿಹಾಲ್ ಬಾರ್ ಅಂತ, ನಿಹಾಲ್ ಬಾರ್ ಅಂತ ಯಾರೋ ನೀನು ನಿನ್ನು ರಿಯಲ್ ಎಸ್ಟೇಟ್ ಮಾಫಿಯಾಗೆ ಹೋಗಿ ನಿನ್ ಹಿಂದೆ ಅವನ್ ಸಪೋರ್ಟ್ ಇಂದ ನಿಂತ್ಕೊಂಡು ಮಾಫಿಯಾ ಹತ್ರ ಮುಟ್ಟಿ ನೀನು ನೀನ್ ಏನ್ ಮಾಡಿದ್ಯಾ ನೀನು? ಅದು ನಿಹಾಲ್ ಬಾರ್ ನಿಲ್ಸಿದ್ಯಾ ಜಮಕೋಟೆ ಕ್ರಾಸ್ ಅಲ್ಲಿ? ನೀನು ನೀನು ಜಮಕೋಟೆ ಕ್ರಾಸ್ ಅಲ್ಲಿ ನಿಲ್ಸಿದ್ಯಾ? ಅದು ಫಸ್ಟ್ ಮಾತಾಡು. ನೀನು ನಿಲ್ಸಿದ್ಯಾ ನಿಹಾಲ್ ಬಾರ್ನ? ನಿಹಾಲ್ ಬಾರ್ ಯಾರು ಏನೇನ್ ನಡೀತು? ನಾನು ಅವಾಗ ನಾನು ಸಕ್ರಿಯವಾಗಿರ್ಲಿಲ್ಲ ಸಂಘಟನೆಯಲ್ಲಿ, ಈಗ ಸಂಘಟನೆಯಲ್ಲಿ ಸಕ್ರಿಯವಾಗಿದ್ದೀನಿ. ನಾನು ಒಬ್ಬ ಮೂಲತಃ ರೈತ. ನಾನ್ ಬೆಳಗ್ಗೆ ಎದ್ರೆ ಏನ್ ಗೊತ್ತಾ, ನಾನು ಹಸುಗ್ ಮೇವು ತಗೊಂಬಂದು ಹಸುಗ್ ಮೇವು ಮನೆ ಹತ್ರ ಹಾಕಿ ತೋಟ ಮಾಡಿ ಎರಡು ದಿನ ಒಂದೊಂದು ಎರಡೆರಡು ಕ್ಯಾನ್ ಮದ್ದೊಡಿತೀನಿ. ಅಯ್ಯಪ್ಪ ಏನ್ ಮಾಡ್ತಾನೆ, ಒಂದ್ ಕುಂಟೆ ಇರೋ ಒಂದ್ ಕುಂಟೆ ಇರೋನು ರೈತಾನೆ, ಒಂದು ಪಲ್ಲ ರಾಗಿ ಬೆಳೆನೂ ರೈತಾನೆ.